ದಾತೃ ಸರ್ವಾಮರೈಶ್ವರ್ಯ ವಿಮುಕ್ತ್ಯಾದೇರಹೋ ವರಂ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಸರ್ವ ಅಮರೈಃ ಐಶ್ವರ್ಯ ವಿಮುಕ್ತ್ಯಾದೇಹೆ ಅಹೋ ವರಂ. ಸ್ವರ್ಗದಲ್ಲಿರುವಂತಹ ಐಶ್ವರ್ಯವನ್ನ, ಸಂಪತ್ತನ್ನ ದೇವತೆಗಳು ಏನು ಪಡೆದಿದ್ದಾರೆ ಮತ್ತು ಸಂಸಾರದ ವಿಮುಕ್ತಿಯ ಸುಖವನ್ನ ಯಾರು ಈಗಾಗಲೇ ಮುಕ್ತರು ಹೊಂದಿದ್ದಾರೆ, ಇದು ಅಹೋ ವರಂ, ಇದು ಭಗವಂತನ ಕರುಣೆಯ ಫಲವಾಗಿ ನಮಗೆ ಸಿಕ್ಕಿದ್ದು. ಅಹೋ ಅಂದ್ರೆ ಎಂಥ ಅದ್ಭುತ, ಎಂಥ ಹಿರಿಮೆ, ಎಂಥ ಮಹತ್ವದ ಸಂಗತಿ ಲೋಕದಲ್ಲಿ ಮತ್ತು ದೇವತೆಗಳ ನಾಡಿನಲ್ಲಿ ಎರಡೂ ಕಡೆ ಸಿರಿ ಚೆನ್ನಾಗಿ ಓಡಾಡುತ್ತೆ ಅಂದ್ರೆ ಅದವನ ಕರುಣೆ. ಇದರಲ್ಲಿ ಶಾಶ್ವತವಾದ ಭಾವ ಇಲ್ಲ ಅಂತ ತಿಳಿದು ಇದಕ್ಕಿಂತ ಆಚೆಗಿರುವ ಸತ್ಯವನ್ನ ತಿಳಿಯಲಿಕ್ಕೆ ಪ್ರಯತ್ನಿಸಿದಾಗ ಆತ ಬಿಡುಗಡೆಯ ದಾರಿಯನ್ನು ಹೊಂದುವುದಕ್ಕೆ ಸಿದ್ಧನಾಗ್ತಾನೆ. ಆಗ ಸಿಗುವ ಸುಖ ಈಗ ಲೋಕದಲ್ಲಿ ಸಿಕ್ಕಿದ ಸುಖಕ್ಕಿಂತ ಬೇರೆಯದೇ ಆದ, ನಾಶ ಹೊಂದದ, ಬೇಸರ ಬರದ, ಕಿರಿಕಿರಿ ಎನಿಸದ, ಖಾಲಿಯಾಗದ, ಅದನ್ನು ಪಡೀಲಿಕ್ಕೆ ಯಾರದ್ದೋ ಕೈಕಾಲು ಹಿಡಿದು ಬೇಡಿಕೊಳ್ಳಲಿಕ್ಕೆ ಅವಶ್ಯಕತೆ ಇಲ್ಲದ ಸುಖವನ್ನ ಮುಕ್ತಿಯ ಸುಖ ಅಂತ ಕರೀತಾರೆ. ಅದು ಎಕ್ಸ್ಕ್ಲೂಸಿವ್ ಆಗಿ ಆಯಾ ಜೀವಕ್ಕೆ ಅವನಲ್ಲೇ ಇರುವಂತಹ ಅಪರೂಪದ ಸಂಗತಿ ಅದು. ಅಂತಹ ಸಂಗತಿಯನ್ನು ಭಗವಂತ ದ್ರವ್ಯಂ ಕರ್ಮಚ ಕಾಲಶ್ಚ ಸ್ವಭಾವೋ ಜೀವ ಏವಚ ಯದನುಗ್ರಹತಃ ಸಂತಿ ನ ಸಂತಿ ಯದುಪೇಕ್ಷೆಯ. ಜೀವದ ಸ್ವಭಾವವಾಗಲಿ, ಅವನು ಮಾಡಬೇಕಾದ ಮಾಡಿರುವ ಕರ್ಮಗಳಾಗಲಿ, ಆ ಶರೀರಕ್ಕೆ ಉಪಯೋಗಗೊಂಡ ಮಣ್ಣು ನೀರು ಗಾಳಿ ಬೆಂಕಿ ಆಕಾಶವೆಂಬ ದ್ರವ್ಯವಾಗಲಿ, ಅದು ಎಂಥ ಕಾಲದಲ್ಲಿ ಬರಬೇಕು ಅನ್ನುವ ಕಾಲದ ಪ್ರವೇಶಿಕೆಯ ನಿರ್ಧಾರವಾಗಲಿ, ಇಂಥದ್ದೇ ಸುಖವನ್ನ ಇಂಥದ್ದೇ ಫಲವನ್ನ ಹೀಗೆಯೇ ಪಡೆಯಬೇಕು ಅನ್ನುವ ಆತನ ಕರ್ಮಶಕ್ತಿಯನ್ನಾಗಲಿ ಯಾರು ನಿಯೋಜಿಸುತ್ತಾನೋ, ನಿರ್ವಹಣೆ ಮಾಡ್ತಾನೋ, ಹಾಗೇ ಅದು ಕಾರ್ಯಗತಗೊಳ್ಳುವಂತೆ ಅದರ ಅಸ್ತಿತ್ವವನ್ನ ಭಕ್ತ ಸಮೂಹಕ್ಕೆ ಅಥವಾ ಭಕ್ತರನ್ನ ಮಾತ್ರ ಅಲ್ಲ, ಅಭಕ್ತರು ಅಂತಾಗಿದ್ರೂ ಕೂಡ ಲೋಪದೋಷಗಳಿಂದ ಕೂಡಿದ್ದ ವ್ಯಕ್ತಿಗಳನ್ನು ಕೂಡ ಪೊರೆಯುವವನು ಅವನೇ ಆಗಿದ್ದಾನೆ. ಆದ್ರಿಂದ ಸಮಸ್ತ ಜೀವಜಾತಗಳನ್ನ ಅವರವರ ಕರ್ಮಕ್ಕನುಗುಣವಾಗಿ ಯಾರು ಬಿಡುಗಡೆಯ ದಾರಿಯನ್ನ ಬಯಸ್ತಾರೋ ಅಂಥವರನ್ನೂ ಕೂಡ ಉದ್ಧರಿಸುವುದಕ್ಕಾಗಿ ಈ ಲೋಕದಲ್ಲಿ ಸಾಮಾನ್ಯ ಸುಖವಾಗಿ ಅನುಭವಿಸುವ ಲೋಕದ ಸುಖ ಮತ್ತು ಸಗ್ಗಿಗರ ಐಶ್ವರ್ಯ ಇದೆಲ್ಲದಕ್ಕೂ ಭಗವಂತನ ಆ ರೂಪವೇ ಕಾರಣವಾಗಿದೆ ಅನ್ನೋದನ್ನ ಹೇಳಿ, ಬ್ರಹ್ಮೇಂದ್ರ ಮುಂತಾದ ಸಗ್ಗಿಗರು ಶರಣಾದ ಸಂತಸದ ರೂಪಕ್ಕೆ ನನ್ನ ನಮನಂ ಅಂತ ನೆನಪಿಸ್ತಾರೆ. ಸಗ್ಗಿಗರ ಎಲ್ಲ ಸಿರಿಭವದ ಬಿಡುಗಡೆ ಕೂಡ ಇದರ ಕರುಣೆಯ ಕೊಡುಗೆ ಓ ಎಂತ ಹಿರಿಮೆ. ಬ್ರಹ್ಮೇಂದ್ರ ಮುಂತಾದ ಸಗ್ಗಿಗರು ಶರಣಾದ ಸಂತಸದ ರೂಪಕ್ಕೆ ನನ್ನ ನಮನಂ, ಸಂತಸದ ರೂಪಕ್ಕೆ ನನ್ನ ನಮನಂ. ಸಗ್ಗಿಗರು ಪಡೆಯಿರುವ, ಸಗ್ಗಿಗರು ಅಂತಂದ್ರೆ ಸ್ವರ್ಗದಲ್ಲಿ ಇರುವವರು ಅಂತ ಅರ್ಥ. ಅದು ಕನ್ನಡದಲ್ಲಿ ಸಗ್ಗಿಗ ಅಂತ ಆಗುತ್ತೆ. ಸಗ್ಗಿಗರ ಎಲ್ಲ ಸಿರಿ, ಎಲ್ಲ ಸಂಪತ್ತೇನಿದೆ ಮತ್ತು ಈ ಒದ್ದಾಟದ ಎಷ್ಟು ದೂರ ಹೋದ್ರೂ ಮತ್ತಷ್ಟು ದೂರ ಅನ್ನಿಸುವ ಕ್ರಮಿಸದ ದಾರಿ, ಕ್ರಮಿಸದಷ್ಟು ಮುಗಿಯದ ದಾರಿ, ಅದು ಸಂಸಾರದ ಚಕ್ರ. ಚಕ್ರದಲ್ಲಿ ತಿರುಗಿದ್ರೆ ಅದಕ್ಕೆ ಎಂಡ್ ಪಾಯಿಂಟ್ ಅಂತ ಬರುವುದೇ ಇಲ್ಲ, ಅದು ಭವ. ಅಂತಹ ವೃತ್ತಾಕಾರದ ಸಂಸಾರದ ದಾರಿಯನ್ನ ಸರಳಾಕೃತಿಗೊಳಿಸಿ ಬಿಡುಗಡೆಗೆ ಬೇಕಿರುವ ಸಿದ್ಧತೆಯನ್ನ ಮಾಡಿಕೊಡುವ ಭಗವಂತನ ಕಾರುಣ್ಯವನ್ನ ನೆನೆದು ಹೇಳ್ತಾರೆ, ಭವದ ಬಿಡುಗಡೆ ಕೂಡ ಇದರ ಕರುಣೆಯ ಕೊಡುಗೆ. ಆ ಚಕ್ರವನ್ನ ಬಿಡಿಸಿ ರೇಖೆಯನ್ನ ಸರಳ ಮಾಡಿ ಒಂದು ದಿಕ್ಕಿಗೆ ಪ್ರವಾಹದ ರೂಪದಲ್ಲಿ ಸಾಗಿದ ಮೇಲೆ ಮತ್ತೆ ಮರಳಿ ಅದು ಅವರವರಿಗೆ ಅವರವರದ್ದೇ ಆದ ಒಂದು ಚಕ್ರ ಇರುತ್ತೆ. ಪ್ರತಿಯೊಬ್ಬರ ಚಕ್ರವು ಬೇರೆ ಬೇರೆ ರೀತಿಯಿಂದ ಡಿಸೈನ್ ಆಗಿರುತ್ತೆ. ಅದೆಲ್ಲವನ್ನು ಮೀರಿ ಅವನ ಅಂತರಂಗದ ಬೆಳವಣಿಗೆಯ ಗಟ್ಟಿತನವನ್ನ ನೋಡಿ ಆತನನ್ನ ಸಂತಸದ ಹೊನಲಿನಲ್ಲಿ, ಸೆಲೆಯಲ್ಲಿ ಕೊಂಡು ಹೋಗಿ ಹಾಕಿ ಬಿಡುಗಡೆ ಮಾಡ್ತಾನೆ. ಇದು ಆತನ ಕರುಣೆಯ ಕಡಲಿನ ಸಣ್ಣ ತೆರೆ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಮಹಾಪ್ರಯತ್ನ ಅಥವಾ ಪ್ರಯತ್ನವೇ ಬೇಡ, ಉದ್ಧರಿಸಬೇಕಾಗಿರುವ ಕಾಲ ಬಂದಿದೆ, ಇವನನ್ನು ಉದ್ಧರಿಸಬೇಕಿದೆ ಅಂತ ಯೋಚಿಸಿದ ತಕ್ಷಣವೇ ಅವನು ಆ ಸೌಖ್ಯವನ್ನು ಹೊಂದುತ್ತಾನೆ ಅನ್ನುವುದು ಆ ಪದ್ಯದ ಸ್ವಾರಸ್ಯ. ಮತ್ತೆ ನಾಳೆ ಮುಂದಿನ ಪದ್ಯದ ಅನುಸಂಧಾನ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಿತಂ ಅಸ್ತು.